ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಶ್ರೀ ಕುಮಾರನ್ ಗುರೂಜಿ. ಎಲ್ಲರಿಗೂ ನಮ್ಮ jyothishyakannu YouTube ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡುತ್ತಿದ್ದೀರಾ, ಪ್ರತಿಯೊಬ್ಬರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ ಪ್ರೇಕ್ಷಕರೇ, ಭಾನುವಾರದಂದು ರೂಪುಗೊಳ್ಳುತ್ತಿರುವ ಮಹಾಶುಭಯೋಗಗಳು ಯಾವ ರಾಶಿಗಳಿಗೆ ಅಪಾರ ಅದೃಷ್ಟ, ಸಂಪತ್ತು ಮತ್ತು ವೃತ್ತಿವೃದ್ಧಿಯನ್ನು ತರುತ್ತವೆ ಎಂಬುದನ್ನು ತಿಳಿದುಕೊಳ್ಳೋಣ. ಸೂರ್ಯನ ಕೃಪೆಯಿಂದ 7 ರಾಶಿಗಳಿಗೆ ವಿಶೇಷ ಲಾಭ. ಸಂಪೂರ್ಣ ಮಾಹಿತಿಗಾಗಿ ವಿಡಿಯೋವನ್ನು ಕೊನೆಯವರೆಗೆ ನೋಡಿ. ಜ್ಯೋತಿಷ್ಯದಲ್ಲಿ ಭಾನುವಾರವು ಸೂರ್ಯನಿಗೆ ಸಮರ್ಪಿತ ದಿನ. ಈ 23 ನವೆಂಬರ್ನಲ್ಲಿ ಗ್ರಹಗಳು ಅತ್ಯಂತ ವಿಶೇಷ ವಿನ್ಯಾಸದಲ್ಲಿ ಸಂಚರಿಸುತ್ತವೆ. ಈ ದಿನ ಕಟಕ ರಾಶಿಯಲ್ಲಿ ಗುರು, ಸಿಂಹರಾಶಿಯಲ್ಲಿ ಕೇತು, ಕುಂಭರಾಶಿಯಲ್ಲಿ ರಾಹು, ಮೀನರಾಶಿಯಲ್ಲಿ ಶನಿ ಸಂಚಾರ ಮಾಡುತ್ತಿವೆ. ಈ ಪ್ರಮುಖ ಗ್ರಹಸ್ಥಾನಗಳಿಂದ ಬುಧಾದಿತ್ಯ ಯೋಗ, ಶುಕ್ರಾದಿತ್ಯ ಯೋಗ, ಚತುರ್ಗ್ರಾಹಿ ಯೋಗ ಮತ್ತು ರವಿಯೋಗ ರೂಪುಗೊಂಡಿವೆ. ಇವುಗಳು ಸೂರ್ಯನ ಆಧಿಪತ್ಯವನ್ನು ಮತ್ತಷ್ಟು ಬಲಪಡಿಸುತ್ತವೆ. ಈ ಶುಭಯೋಗಗಳು ವ್ಯಕ್ತಿಯ ಜೀವನದಲ್ಲಿ ಮಹತ್ವದ ಬದಲಾವಣೆಗಳನ್ನು ತರಬಲ್ಲವು. ಇವುಗಳಿಂದ ಧನಭಾಗ್ಯ ಏರಿಕೆ, ವೃತ್ತಿಯಲ್ಲಿ ಪ್ರಗತಿ, ದಾಂಪತ್ಯ ಜೀವನದಲ್ಲಿ ಸಂತೋಷ, ಸೌಲಭ್ಯ, ಸೌಕರ್ಯ, ಆಸ್ತಿಪಾಸ್ತಿ ಹೆಚ್ಚಳ, ಆಕಸ್ಮಿಕ ಧನಲಾಭ ಇವೆಲ್ಲ ಸಂಭವಿಸುವ ಸಾಧ್ಯತೆ. ಈ ದಿನ ರಚನೆಯಾಗಿರುವ ಗ್ರಹಯೋಗಗಳು ವಿಶೇಷವಾಗಿ ಸೂರ್ಯನ ಶಕ್ತಿಯನ್ನು ಬಲಪಡಿಸುತ್ತವೆ. ಸೂರ್ಯ ಎಂದರೆ ಅಧಿಕಾರ, ಆತ್ಮವಿಶ್ವಾಸ, ನೇತೃತ್ವ, ಗೌರವ. ಹೀಗಾಗಿ ಕೆಲ ರಾಶಿಯವರು ಕೆಲಸದ ಸ್ಥಳದಲ್ಲಿ ಮಾನ್ಯತೆ ಪಡೆಯಬಹುದು, ಕೆಲವು ಹೊಸ ಅವಕಾಶಗಳು ದೊರಕಬಹುದು, ದೀರ್ಘಕಾಲದ ಸಮಸ್ಯೆಗಳಿಗೆ ಪರಿಹಾರ ಸಿಗಬಹುದು. 1. ಮೇಷ, ವೃತ್ತಿಯಲ್ಲಿ ಮಹತ್ತರ ಬೆಳವಣಿಗೆ, ಹೂಡಿಕೆಯಲ್ಲಿ ಲಾಭ, ಗುರಿ ಸಾಧನೆ. 2. ಮಿಥುನ, ಸೂರ್ಯಕೃಪೆಯಿಂದ ಆತ್ಮವಿಶ್ವಾಸ ಏರಿಕೆ, ಹೊಸ ಉದ್ಯೋಗ ಅಥವಾ ಪದೋನ್ನತಿ ಸಾಧ್ಯತೆ. 3. ಸಿಂಹ, ಸ್ವರಾಶಿಯಲ್ಲಿರುವ ಕೇತು ಆಧ್ಯಾತ್ಮಿಕ ಬಲ, ಆದಾಯ ಮತ್ತು ಜವಾಬ್ದಾರಿಯಲ್ಲಿ ಬೆಳವಣಿಗೆ. 4. ತುಲಾ, ಬುಧ ಸೂರ್ಯ ಯೋಗದಿಂದ ಆರ್ಥಿಕ ಲಾಭ, ವ್ಯಾಪಾರಿಗಳಿಗೆ ಅತ್ಯಮೋಘ ದಿನ. 5. ಧನು, ಗೃಹ ನಿರ್ಮಾಣ, ವಾಹನ, ಆಸ್ತಿ ಖರೀದಿಗೆ ಶುಭ, ಕುಟುಂಬದಲ್ಲಿ ಸಂತೋಷ. 6. ಕುಂಭ, ರಾಹುವಿನ ಪ್ರಭಾವ ಕಡಿಮೆಯಾಗದ್ದು ಕಷ್ಟಗಳ ನಿವಾರಣೆ, ಹೊಸ ಸೌಲಭ್ಯಗಳು, ಪ್ರಯಾಣದ ಲಾಭ. 7. ಮೀನ, ಶನಿ ಸೂರ್ಯ ಪ್ರಭಾವದಿಂದ ಸ್ಥಿರ ಪ್ರಗತಿ, ಕೆಲಸದಲ್ಲಿ ಗುರುತಿಸಿಕೊಳ್ಳುವ ಸಮಯ. ವೃಷಭ, ಕರ್ಕಾಟಕ, ಕನ್ಯಾ, ವೃಶ್ಚಿಕ, ಮಕರ ರಾಶಿಯವರು ಈ ದಿನ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ವೃತ್ತಿಯಲ್ಲಿ ತಪ್ಪು ನಿರ್ಧಾರಗಳನ್ನು ತಪ್ಪಿಸಿ ಆರೋಗ್ಯಕ್ಕೆ ಗಮನ ಕೊಡುವುದು ಉತ್ತಮ.
ಇವು 23 ನವೆಂಬರ್ 2025 ಭಾನುವಾರದ ವಿಶೇಷ ಜ್ಯೋತಿಷ್ಯ ಭವಿಷ್ಯಗಳು. ಸೂರ್ಯದೇವರ ಅನುಗ್ರಹ ನಿಮ್ಮ ಜೀವನದಲ್ಲಿ ಬೆಳಕು ತುಂಬಲಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ರಾಶಿಯನ್ನು ಕಾಮೆಂಟ್ ಮಾಡಿ. ಇನ್ನಷ್ಟು ಭವಿಷ್ಯವಾಣಿ ಮತ್ತು ಜ್ಯೋತಿಷ್ಯ ಮಾಹಿತಿಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಿಮ್ಮ ಜೀವನದ ನಾನಾ ರೀತಿಯ ಸಮಸ್ಯೆಗಳಿಗೆ ಗುರೂಜಿಯವರು ಸೂಕ್ತ ಹಾಗೂ ಶಾಶ್ವತ ಪರಿಹಾರ ನೀಡುತ್ತಾರೆ. ಗುರೂಜಿಯ ಭೇಟಿಗಾಗಿ ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ: 7090402666.